Hi hello, welcome back to my channel. ಹಿಟ್ಲರ್ ಕಲ್ಯಾಣ ಭಾಗ -37. ಸೌರಭ್, ಇಲ್ಲ ಮಿಸ್ಟರ್ ಸೌರಭ್ ಭೂಪ್ತೆ ಅವರೇ, ಇದು ಸುಳ್ಳು ಸುದ್ದಿ ಅಲ್ಲ ಸರ್. ನಮ್ಮ ಬಳಿ ಖಚಿತವಾದ ಸಾಕ್ಷ್ಯಾಧಾರಗಳಿವೆ, ನೀವು ಇದಕ್ಕೆ ಉತ್ತರ ಹೇಳಲೇಬೇಕು ಎನ್ನುತ್ತಾ ಮನೆ ಒಳಗಡೆ ಪೊಲೀಸರು ಬಂದರು. ಏನು, ಯಾವ ಸಾಕ್ಷಿಗಳು ಎಂದು ಒಳಗಡೆ ಬರ್ತಾ ಇದ್ದವರನ್ನ ಕೋಪದಿಂದ ನೋಡ್ತಾ ಕೇಳಿದ ಸೌರಭ್. ಅಡುಗೆ ಮನೆಯಲ್ಲಿದ್ದ ಅಕ್ಷತಾಗೆ ಅಲ್ಲಿ ನಡೀತಾ ಇದ್ದ ಮಾತುಗಳೆಲ್ಲವೂ ಸ್ಪಷ್ಟವಾಗಿ ಕೇಳಿಸ್ತಾ ಇತ್ತು. ಆದರೆ ಏನು ನಡೀತಾ ಇದೆ ಎಂದು ಸಂಪೂರ್ಣವಾಗಿ ಅವಳಿಗೆ ಅರ್ಥ ಆಗಲಿಲ್ಲ. ಇಬ್ಬರು ಕಾನ್ಸ್ಟೇಬಲ್ಗಳೊಂದಿಗೆ ಸೌರಭ್ ಮುಂದೆ ಬಂದ CI, sir ದಯವಿಟ್ಟು ನಮ್ಮೊಂದಿಗೆ ಸಹಕರಿಸಿ. ನಮಗೆ ಗೊತ್ತು ನಿಮಗೆ ಸಮಾಜದಲ್ಲಿ ಒಳ್ಳೆಯ ಹೆಸರಿದೆ ಅಂತ. ಅದಕ್ಕಾಗಿಯೇ ನಿಮ್ಮ ಮೇಲೆ ಒಂದು ಸಣ್ಣ ಆರೋಪ ಬಂದರೂ ಕೂಡ ಅದು ಮಾಧ್ಯಮಗಳಲ್ಲಿ ವೇಗವಾಗಿ ಹರಡಿ ವೈರಲ್ ಆಗ್ತಾ ಇದೆ. ಅದು ನಿಮ್ಮ ವೈಯಕ್ತಿಕ ವಿಷಯವೇ ಆಗಿರಲಿ, ಬಂದಿರುವ ಸಮಸ್ಯೆ ಚಿಕ್ಕದಾಗಿರಲಿ ಅಥವಾ ದೊಡ್ಡದಾಗಿರಲಿ, ಈಗಾಗಲೇ ಅದು ಮಹಿಳಾ ಸಂಘಟನೆಗಳವರೆಗೆ ತಲುಪಿದೆ. ನೀವು ಒಬ್ಬ ಹುಡುಗಿಯನ್ನು ಬಲವಂತವಾಗಿ ಕರ್ಕೊಂಡು ತಂದು ಮನೆಯಲ್ಲಿ ಇಟ್ಕೊಂಡಿದ್ದೀರಿ ಅಂತ, ಅವಳ ಸ್ವಾತಂತ್ರ್ಯವನ್ನು ಕಸಿದುಕೊಂಡಿದ್ದೀರಿ ಎಂದು ಮಹಿಳಾ ಸಂಘಗಳು ಈಗಾಗಲೇ ಪ್ರತಿಭಟನೆಯನ್ನು ನಡೆಸ್ತಾ ಇವೆ. ನಿಮ್ಮಂತಹ ದೊಡ್ಡ ಅಭಿಮಾನಿ ಬಳಗವನ್ನು ಹೊಂದಿರುವ ನಾಯಕನೇ ಹೀಗೆ ಮಾಡಿದರೆ ಅಭಿಮಾನಿಗಳಿಗೆ ನೀವೇನು ಸಂದೇಶ ನೀಡಲು ಹೊರಟಿದ್ದೀರಿ ಎಂದು ಮಹಿಳಾ ಸಂಘಟನೆಗಳು ಪ್ರತಿಭಟಿಸ್ತಾ ಇವೆ. ಹಿರಿಯ ಅಧಿಕಾರಿಗಳಿಂದ ನಮಗೆ ಬಹಳ ಒತ್ತಡ ಬರ್ತಾ ಇದೆ ಸರ್. ಒಮ್ಮೆ ನೀವು ನಿಮ್ಮ ವಿಚಾರಣೆಯನ್ನು ನೀಡಿ ಇದೆಲ್ಲವ ಸುಳ್ಳು ಅಂತ ಸಾಬೀತು ಪಡಿಸಿ ಅಂದರು CI. Saurabh ಒಂದು ವಕ್ರ ನಗುವಿನೊಂದಿಗೆ, ಓ ಹಾಗೆ, ಹಾಗಾದರೆ ನೀವು ಹೇಳ್ತಾ ಇರುವ ಆ ಸಾಕ್ಷಿಗಳೇ ಸತ್ಯವೆಂದು ಸಾಬೀತುಪಡಿಸಿ. ಅದು ಸುಳ್ಳು ಎಂದು ನನ್ನ ಬಳಿ ಇರುವ ಸಾಕ್ಷಿಗಳೊಂದಿಗೆ ನಾನು ಸಾಬೀತುಪಡಿಸ್ತೀನಿ ಎಂದ. ಮತ್ತೊಂದು ಮಾತು, ಹೀಗೆ ಯಾರು ಬೇಕಾದರೂ ಬರಲು ನನ್ನ ಮನೆಯೇನು ಛತ್ರ ಅಲ್ಲ, ಇದು ನನ್ನ ಸಾಮ್ರಾಜ್ಯ. ನನ್ನ ಅನುಮತಿ ಇಲ್ಲದೆ ಇಲ್ಲಿ ಯಾರೇ ಇದ್ದರೂ ನನ್ನ ವರ್ಚಸ್ಸಿಗೆ ಧಕ್ಕೆ ತರಲೆಂದೇ ಬಂದಿರ್ತಾರೆ. ಬೇಕೆಂದೇ ಸರಿಯಾದ ಸಾಕ್ಷಿಗಳು ಇಲ್ಲದೆ ಇದೆಲ್ಲವನ್ನ ಮಾಡಿದ್ದೀರಿ ಎಂದು ಮಾನನಷ್ಟ ಮೊಕದ್ದಮೆಯನ್ನು ನಾನು ಹೂಡಬಲ್ಲೆ ಎಂದು ಸೌರಭ್ ಆತ್ಮವಿಶ್ವಾಸದಿಂದ ಹೇಳಿದ. ಕೇವಲ ನೀನು ಮಾತ್ರ ಇಲ್ಲಿರಬೇಕು ಎಂದು ಎದುರಿಗಿದ್ದ ಕಾನ್ಸ್ಟೇಬಲ್ಗಳನ್ನು ಮತ್ತು ವರದಿಗಾರನನ್ನು ನೋಡುತ್ತಾ ಕೋಪದಿಂದ ಹೇಳಿದ ಸೌರಭ್. ಸೌರಭ್ನ ಧ್ವನಿಯಲ್ಲಿದ್ದ ಆತ್ಮವಿಶ್ವಾಸಕ್ಕೆ ಸ್ವಲ್ಪ ಹೆದರಿದ CI ಪಕ್ಕದಲ್ಲಿದ್ದ ಕಾನ್ಸ್ಟೇಬಲ್ಗಳಿಗೆ ಹೋಗಲು ಹೇಳಿದನು. ಇದೆಲ್ಲವನ್ನ ಪ್ರತಿ ಕ್ಷಣನೂ ವಿಡಿಯೋ ಮಾಡ್ತಾ ಇದ್ದ ಆ ವರದಿಗಾರನನ್ನು ಕೂಡ ಕಾನ್ಸ್ಟೇಬಲ್ಗಳು ಬಲವಂತವಾಗಿ ಕರ್ಕೊಂಡು ಹೋದರು.
15 ನಿಮಿಷಗಳ ನಂತರ ಸೌರಭ್ನ ಭವನದ ಮುಂದೆ ನಿಂತ ಕಾರ್ನಿಂದ ರಾಮ್ ಇಳಿದು ಬಂದನು. ರಾಮ್ ಕಾರ್ನಿಂದ ಇಳಿತಾ ಇದ್ದಂತೆ ಮಾಧ್ಯಮದವರೆಲ್ಲರೂ ಅವರನ್ನು ಸುತ್ತುವರೆದು, ಯಾಕೆಂದರೆ ರಾತ್ರಿ ಸೌರಭ್ ಬಗ್ಗೆ ಬಂದ ಪೋಸ್ಟ್ನಲ್ಲಿ ರಾಮ್ ನೀಡಿದ್ದ ಹೇಳಿಕೆ ಮತ್ತು ಅದರಲ್ಲಿ ಅವನ ಮುಖ್ಯ ಸ್ಪಷ್ಟನೆ ಕಾಣಿಸ್ತಾ ಇತ್ತು. ಆ ವಿಡಿಯೋದಲ್ಲಿ ರಾಮ್ ಹೇಳಿದ್ದು ಏನಂದರೆ, ತನ್ನ ಆರ್ಥಿಕ ಸಮಸ್ಯೆಯನ್ನು ಬಳಸಿಕೊಂಡು ಹೀರೋ ಸೌರಭ್ ತನ್ನನ್ನು ಕಾಂಟ್ರಾಕ್ಟ್ ಮದುವೆಗಾಗಿ ಸಂಪರ್ಕಿಸಿದನು. ಒಪ್ಪಿಕೊಳ್ಳದೇ ಇದ್ದಾಗ ಹಲ್ಲೆಯನ್ನು ಮಾಡಿದ್ದ. ಅಲ್ಲದೆ ನನ್ನ ಹಿರಿಯ ಮಗಳೊಂದಿಗೆ ಕಾಂಟ್ರಾಕ್ಟ್ ಮದುವೆಗಾಗಿ ಒಪ್ಪಂದಕ್ಕೆ ಸಹಿ ಹಾಕಿ ನನ್ನ ಎರಡನೆಯ ಮಗಳನ್ನು ಬಲವಂತವಾಗಿ ಮದುವೆಯಾಗಿದ್ದಾನೆ. ಮೊದಲು 6 ತಿಂಗಳು ಎಂದು ಹೇಳಿದ್ದನು, ಆದರೆ ಈಗ ಒಪ್ಪಂದವನ್ನು ಬದಲಾಯಿಸಿದ್ದಾನೆ. ಅದೇನು ಎಂದು ಕೇಳಿದ ನನ್ನನ್ನು ಬೆದರಿಸಿದ, ಹೊಡೆದು ಹೊರಗಡೆ ಹಾಕಿದ. ನಂತರ ತನ್ನ ಮಗಳನ್ನು ಗೃಹ ಬಂಧನದಲ್ಲಿ ಇಟ್ಕೊಂಡಿದ್ದಾನೆ. ಮನೆಯಲ್ಲಿ ಅವಳಿಗೆ ಚಿತ್ರಹಿಂಸೆ ನೀಡ್ತಾ ಇದ್ದಾನೆಂದು ಸ್ವತಃ ನನ್ನ ಮಗಳೇ ನನಗೆ ಹೇಳಿ ಅತ್ಕೊಂಡಿದ್ದಾಳೆ. ಹೇಗಾದರೂ ಸರಿ ನನ್ನ ಮಗಳನ್ನು ಅವನಿಂದ ಪಾರು ಮಾಡಿ ನಮ್ಮ ಕುಟುಂಬಕ್ಕೆ ರಕ್ಷಣೆಯನ್ನು ಒದಗಿಸಬೇಕು ಎಂದು ರಾಮ್ ಹೇಳಿದ್ದ. ಇದೆಲ್ಲವನ್ನ ಅಸಿಸ್ಟೆಂಟ್ ಕಾಲ್ ಮಾಡಿದಾಗಲೇ ತಿಳ್ಕೊಂಡಿದ್ದ ಸೌರಭ್ ಅಕ್ಷತಾ ಹಣಕ್ಕಾಗಿಯೇ ತನ್ನ ತಂದೆಯೊಂದಿಗೆ ಸೇರಿ ಇದೆಲ್ಲವನ್ನ ಮಾಡಿದ್ದಾಳೆ ಅಂತ ನಿರ್ಧರಿಸಿಬಿಟ್ಟಿದ್ದ. ಪಾಪದ ಅಕ್ಷತಾ. ರಾಮ್ ಕಾರ್ನಲ್ಲಿ ಇದ್ದಾಗಲೇ ಅವನೊಂದಿಗೆ ಕಾಲ್ನಲ್ಲಿ ಸಂಪರ್ಕದಲ್ಲಿದ್ದ ಸುಮನ್ ಮಾಧ್ಯಮಗಳು ರಾಮ್ನನ್ನು ಸುತ್ತುವರೆದಿರೋದನ್ನು ಸೌರಭ್ನ ಮನೆಯಿಂದ ಸ್ವಲ್ಪ ದೂರದಲ್ಲಿ ಲೈವ್ ಆಗಿ ನೋಡ್ತಾ ಇದ್ದ. ಸರ್, ನೀವು ವಿಡಿಯೋದಲ್ಲಿ ಹೇಳಿದ್ದೆಲ್ಲ ನಿಜವೇ? ಹೀರೋ ಸೌರಭ್ ನಿಮ್ಮ ಮಗಳನ್ನು ಮದುವೆ ಹೆಸರಲ್ಲಿ ಬಲವಂತವಾಗಿ ಬಂಧನದಲ್ಲಿ ಇಟ್ಕೊಂಡಿದ್ದಾರೆಯೇ? ಕಾಲ್ನಲ್ಲಿದ್ದ ಸುಮನ್ ನೀಡ್ತಾ ಇದ್ದ ಸೂಚನೆಗಳ ಪ್ರಕಾರನೇ ಹೌದು ಎಂದು ಮಾತ್ರ ಹೇಳಿದ ರಾಮ್. ನಿಜವಾಗಿಯೂ ಸೌರಭ್ ನಿಮ್ಮ ಮಗಳನ್ನು ಬಲವಂತವಾಗಿ ಕರೆದೊಯ್ದಿದ್ದಾರೆ. ಅವರು ನಿಮ್ಮ ಖಾತೆಗೆ ಹಣವನ್ನು ಯಾಕೆ ವರ್ಗಾವಣೆ ಮಾಡಿದ್ದಾರೆ ಎಂದು ಮತ್ತೊಬ್ಬ ವರದಿಗಾರ ಕೇಳ್ದ. ವರದಿಗಾರನ ಪ್ರಶ್ನೆಗೆ ರಾಮ್ನ ಎದೆಯಲ್ಲಿ ಕಲ್ಲು ಬಿದ್ದಂತೆ ಆಯಿತು. ಏನು ಹೇಳಬೇಕೆಂದು ತಿಳಿಯದೆ ಬೆವತು ಹೋದ ರಾಮ್. ಹಣದ ವಿಷಯ ಹೇಳಿದರೆ ತನ್ನ ಮಗಳ ವಿಷಯ ಹೊರಗಡೆ ಬರುತ್ತದೆ ಎಂದು ಭಯಪಡ್ತಾ ಇದ್ದ. ಕಾಲ್ನಲ್ಲಿದ್ದ ಸುಮನ್, ಭಯಪಡಬೇಡ, ಸೌರಭ್ ನಿನಗೆ ಹಣವನ್ನೇ ಕೊಟ್ಟಿಲ್ಲ ಎಂದು ಹೇಳು ಎಂದನು. ರಾಮ್ ಭಯದಿಂದ ಬಾಯಿ ತೆರೆಯುವಷ್ಟರಲ್ಲಿ ಸೌರಭ್ನ ಮನೆಯಿಂದ ಬಂದ CI ಮಾಧ್ಯಮದವರನ್ನು ಸ್ವಲ್ಪ ಶಾಂತವಾಗಿರಲು ವಿನಂತಿಸಿ ರಾಮ್ನನ್ನು ನೇರವಾಗಿ ಮನೆಯೊಳಗಡೆ ಕರ್ಕೊಂಡು ಹೋದ. ರಾಮ್ ಒಳಗಡೆ ಹೋಗ್ತಾ ಇರೋದನ್ನು ನೋಡಿ ಸ್ವಲ್ಪ ಗಾಬರಿಗೊಂಡ ಸುಮನ್ ಕಾಲಿನ್ನೂ ಸಂಪರ್ಕದಲ್ಲಿ ಇದ್ದಿದ್ದರಿಂದ ಸ್ವಲ್ಪ ಸಮಾಧಾನಗೊಂಡ. ಆದರೆ ಸುಮನ್ನ ನಿರೀಕ್ಷೆಗಳು ಸೌರಭ್ ಅರ್ಧ ಕ್ಷಣದಲ್ಲೇ ತಲೆಕೆಳಗು ಮಾಡಬಲ್ಲವೆಂದು ಸುಮನ್ ಊಹಿಸೇ ಇರಲಿಲ್ಲ.
ಸೋಫಾದ ಮೇಲೆ ಕಾಲ್ಚಾಚಿ ಗಂಭೀರವಾಗಿ ಕುಳಿತಿದ್ದ ಸೌರಭ್ನ ನೋಟ ಒಳಗಡೆ ಬರ್ತಾ ಇದ್ದ ರಾಮ್ನ ಮೇಲೆ ಇತ್ತು. ಬೇಟೆಯಾಡುವ ಮುನ್ನ ಇರುವ ಚಿರತೆಯಂತೆ ಅವನ ಕಣ್ಗಳು ರಾಮ್ನನ್ನೇ ತೀಕ್ಷ್ಣವಾಗಿ ನೋಡ್ತಾ ಇದ್ವು. ಹಾಲ್ನಲ್ಲಿ ಸೂಜಿ ಬಿದ್ದರೂ ಕೇಳಿಸುವಷ್ಟು ನಿಶಬ್ದ ಇತ್ತು. ಅಡುಗೆ ಮನೆಯಿಂದ ಬರ್ತಾ ಇದ್ದ ಸಣ್ಣ ಬಿಕ್ಕಳಿಕೆಯ ಶಬ್ದ ಮತ್ತು ಸೌರಭ್ ವೇಗವಾಗಿ ಉಸಿರಾಡ್ತಾ ಇದ್ದ ಶಬ್ದ ಕೂಡ ಸ್ಪಷ್ಟವಾಗಿ ಕೇಳಿಸ್ತಾ ಇತ್ತು. ಈ ಶಬ್ದಗಳಿಗೆ ಹೆದರ್ತಾ ಇದ್ದ ಅವನ ಅಸಿಸ್ಟೆಂಟ್ನ ಕಿವಿಗೆ ಈ ಬಾರಿ ಆ ಎರಡೂ ಶಬ್ದಗಳನ್ನು ಮೀರಿ ರಾಮ್ನ ಹೆಜ್ಜೆ ಶಬ್ದ ಕೂಡ ಕೇಳಿಸ್ತಾ ಇತ್ತು. ಅವನು ಹಣೆಯ ಮೇಲಿನ ಬೆವರನ್ನು ಒರೆಸ್ಕೊಳ್ತಾ ತನ್ನ ಬಾಸ್ನ ಕಡೆಯಿಂದ ಮುಖ ತಿರುಗಿಸಿ ನೋಡಿದ. ಒಳಗಡೆ ಬಂದ CI ಸೌರಭ್ನ ಮುಂದೆ ಇದ್ದ ಸೋಫಾದಲ್ಲಿ ಕುಳಿತುಕೊಂಡು ರಾಮ್ಗೆ ಮತ್ತೊಂದು ಸೋಫಾದಲ್ಲಿ ಕುಳಿತುಕೊಳ್ಳಲು ಹೇಳ್ದ. ಕುಳಿತುಕೊಳ್ಳಲು ಹೋಗ್ತಾ ಇದ್ದ ರಾಮ್ನನ್ನು ಒಂದೇ ನೋಟದಲ್ಲಿ ಗದರಿಸಿದ ಸೌರಭ್. ಆ ನೋಟಕ್ಕೆ ಹೃದಯ ನಿಂತು ಹೋಗುವಂತಿತ್ತು. ಕುಳಿತುಕೊಳ್ಳುವ ಆಲೋಚನೆಯನ್ನು ಅಲ್ಲಿಗೆ ಕೈಬಿಟ್ಟು ಹಾಗೆಯೇ ನಿಂತ್ಕೊಂಡ ರಾಮ್. 2 ನಿಮಿಷಗಳ ಕಾಲ ಹಾಲ್ನಲ್ಲಿ ಮತ್ತೆ ಭಯಾನಕ ನಿಶಬ್ದ. ಎಷ್ಟು ನಿಶಬ್ದ ಅಂದರೆ 200ರ ವೇಗದಲ್ಲಿ ಹೋಗುವ ಕಾರ್ ಕೂಡ ಶಬ್ದ ಮಾಡದಷ್ಟು. ಸೌರಭ್ನ ಬಾಯಿಂದ ಒಂದೇ ಒಂದು ಮಾತು ಬರಲೇ ಇಲ್ಲ. ಆದರೆ ಒಂದು ಕ್ಷಣವೂ ರಾಮ್ನ ಮೇಲಿದ್ದ ದೃಷ್ಟಿ ತೆಗೀಲೂ ಇಲ್ಲ. 2 ನಿಮಿಷಗಳ ನಂತರ ಆ ನಿಶಬ್ದವನ್ನು ಭೇದಿಸಿ CI ಮಾತನಾಡಿದ. ಮಿಸ್ಟರ್ ರಾಮ್, ನೋಡಿ, ಈಗ ನೀವು ಹೇಳಿ, ಸೌರಭ್ ಅವರು ನಿಜವಾಗಿಯೂ ನಿಮ್ಮ ಮಗಳನ್ನು ಕಾಂಟ್ರಾಕ್ಟ್ ಮದುವೆಯಾಗಿದ್ದಾರೆಯೇ ಎಂದು ಕೇಳಿದರು. ಹೌದು ಎಂದು ಹೇಳು, ಹೌದು ಎಂದು ಹೇಳು ಎಂದು ಫೋನಲ್ಲಿ ಸುಮನ್ ಕೂಗ್ಕೊಳ್ತಾ ಇದ್ದ. ಸೌರಭ್ನ ನೋಟಕ್ಕೆ ತಡಬಡಾಯಿಸುತ್ತಾ ಸುಮನ್ನ ಮಾತಿಗೆ ಹೆದರುತ್ತಾ ತಲೆಯನ್ನು ತಗ್ಗಿಸಿ ಹೌದು ಸರ್ ಎಂದ ರಾಮ್. ಹಾಗಾದರೆ ಈ ಕಾಂಟ್ರಾಕ್ಟ್ ನಿಮ್ಮ ಇಷ್ಟ ಇಲ್ಲದೆ ನಡೆದಿತ್ತೇ? ಹೌದು ಎನ್ನುವಂತೆ ತಲೆ ತಗ್ಗಿಸಿ ರಾಮ್ ತಲೆಯಾಡಿಸಿದ. ರಾಮ್ನ ಉತ್ತರಕ್ಕೆ ಸೌರಭ್ನ ಮುಷ್ಟಿಗಳು ಬಿಗಿತಾ ಇದ್ವು. ಈ ಮದುವೆಯಾಗಿ ಎಷ್ಟು ದಿನಗಳಾದವು ಎಂದು CI ಮತ್ತೆ ಕೇಳ್ದ. 3 ತಿಂಗಳು ಹೇಳ್ದ ರಾಮ್. 3 ತಿಂಗಳಿಂದ ನೀವ್ಯಾಕೆ ದೂರು ನೀಡಿಲ್ಲ? ಇದ್ದಕ್ಕಿದ್ದಂತೆ ನಿನ್ನೆ ಯಾಕೆ ಮಾಧ್ಯಮದ ಮುಂದೆ ಬಂದಿದ್ರಿ? ಅದು ಪೊಲೀಸ್ ದೂರು ನೀಡದೆ ಎಂದು CI ಕೇಳ್ದ. ಅದು ಸರ್, ಆಗಲೇ ದೂರು ನೋಡೋಣ ಅಂತಂದರೆ ಸೌರಭ್ ಅವರು ನಮ್ಮ ಮನೆಗೆ ಬಂದು ಈ ವಿಷಯವನ್ನು ಹೊರಗಡೆ ಹೇಳಿದರೆ ಕೊಲ್ತೇನೆ ಅಂತ ಬೆದರಿಸಿದರು. ನಾನು ನನ್ನ ಪ್ರಾಣಕ್ಕೆ ಭಯ ಪಡಲಿಲ್ಲ. ಆದರೆ ನನ್ನ ಮಗಳು ಸಂತೋಷವಾಗಿದ್ದರೆ ನನಗೆ ಸಾಕೆಂದು ಸುಮ್ಮನೆ ಇದ್ದೆ. ಮಧ್ಯದಲ್ಲಿ ಒಮ್ಮೆ ಇಲ್ಲಿಗೆ ನನ್ನ ಮಗಳನ್ನು ನಾನು ನೋಡಲು ಬಂದಿದ್ದೆ. ಆಗಲೂ ಕೂಡ ನನ್ನನ್ನು ಮನೆಯೊಳಗಡೆ ಬಿಡಲಿಲ್ಲ. ನನ್ನ ಮಗಳೇ ಬಂದು ಹೇಳಿದ ಮೇಲೆ ಅಷ್ಟೇ ನನ್ನ ಒಳಗಡೆ ಬಿಟ್ಟರು. ಆಗ ನನ್ನ ಮಗಳನ್ನು ಕೇಳಿದೆ, ಅವನು ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾನಾ ಅಂತ. ನನ್ನ ಮಗಳು ನಿರ್ಮಲಿಪ್ತವಾಗಿ ಚೆನ್ನಾಗಿದ್ದೇನೆ ಎಂದು ಹೇಳಿದ್ಲು. ಆದರೆ ಅವಳು ಉತ್ತರ ನನಗೆ ಸಮಾಧಾನ ನೀಡಲಿಲ್ಲ ಸರ್. ನಾನು ಅಲ್ಲಿಂದ ಹೊರಟು ಹೋದೆ.
ತಾನು ಹೇಳಿದ್ದು ಹೇಳ್ದಂತೆಯೇ ನಡೆಯುತ್ತಾ ಇರೋದಕ್ಕೆ ಸುಮನ್ ದುಷ್ಟ ನಗುವಿನೊಂದಿಗೆ ರಾಮ್ ಹೇಳಿದ್ದನ್ನೇ ಖುಷಿಯಿಂದ ಕೇಳ್ತಾ ಇದ್ದ. ಮತ್ತೆ 2 ದಿನಗಳ ಹಿಂದೆ ನನ್ನ ಮಗಳು ನನ್ನನ್ನು ಭೇಟಿಯಾಗಿ ಗಂಡ ನನಗೆ ತೊಂದರೆ ಕೊಡ್ತಾ ಇದ್ದಾನೆ, ಮನೆಯಿಂದ ಹೊರಗೆ ಹೋಗಲು ಬಿಡದೆ ಮನೆಯಲ್ಲೇ ಇಟ್ಟು ಹಿಂಸೆ ಕೊಡ್ತಾ ಇದ್ದಾನೆ ಅಂತ ಹೇಳಿದ್ಲು. ಮತ್ತು ಎಂದು ಹೇಳಿ ಒಮ್ಮೆ ತಲೆ ಎತ್ತಿ ಸೌರಭ್ನತ್ತ ನೋಡಿದ ರಾಮ್. ಯಾವ ಕ್ಷಣದಲ್ಲಾದರೂ ಪಂಜ ಬೀಸುವ ಸಿಂಹದಂತಿತ್ತು ಸೌರಭ್ನ ಮೌನ ಮತ್ತೆ ನೋಟ. ಮುಂದುವರಿಸಿ ಮಿಸ್ಟರ್ ಅಂದರು ರಾಮ್. ಮತ್ತು ಏನು ಎಂದು CI ಕೇಳಿದ. ರಾಮ್ ಹೇಳಲು ಹಿಂಜರಿಯುತ್ತಾ ಕೈಗಳನ್ನು ಉಜ್ಜಿಕೊಳ್ಳುತ್ತಾ ಒಂದೊಂದೇ ಮಾತನ್ನು ಹೆಕ್ಕಿ ಭಯದಿಂದ ಈ ಮಧ್ಯೆ ಅವನು ನನ್ನ ದೊಡ್ಡ ಮಗಳನ್ನು ಕೂಡ ತಾನೇ ಇಟ್ಕೊಳ್ತೇನೆ. ರಾಮ್ನ ಮಾತು ಇನ್ನೂ ಗಂಟಲಿಂದ ಹೊರ ಬರಲೇ ಇಲ್ಲ. ಯಾಕಂದರೆ ಅಷ್ಟರಲ್ಲಿ ಅವನ ಕತ್ತು ಸೌರಭ್ನ ಹಿಡಿತದಲ್ಲಿ ಸಿಕ್ಕಾಕೊಂಡಿತ್ತು. ರೆಪ್ಪೆ ಹೊಡೆಯುವಷ್ಟರಲ್ಲಿ ನಡೆದ ಈ ಘಟನೆಗೆ CI ಮತ್ತು ಅಸಿಸ್ಟೆಂಟ್ ಕೂಡ ಒಂದು ಕ್ಷಣ ಆಘಾತಕ್ಕೆ ಒಳಗಾದರು. ಒಳಗಡೆ ಅಲ್ಲಿವರೆಗೂ ತನ್ನ ತಂದೆ ಹೇಳಿದ್ದನ್ನು ಕೇಳಿ ಅಳ್ತಾ ಇದ್ದ ಅಕ್ಷತಾಗೆ ರಾಮ್ ಹೇಳಿದ ಕೊನೆಯ ಮಾತಿಗೆ ಆಘಾತದಲ್ಲಿ ಮಾತು ನಿಂತೇ ಹೋಯಿತು. ಸೌರಭ್ನ ಕೈಯಲ್ಲಿ ಸಿಕ್ಕಾಕೊಂಡಿದ್ದ ರಾಮ್ನ ಗಂಟಲಿನಲ್ಲಿ ಉಸಿರು ನಿಧಾನವಾಗ್ತಾ ಇತ್ತು. ಅವನಿಗೆ ಉಸಿರಾಡಲು ಕಷ್ಟವಾಗಿ ಕಣ್ಣೀರು ಹರಿತಾ ಇತ್ತು. ಪರಿಸ್ಥಿತಿ ಕೈ ಮೀರ್ತಾ ಇದೆ ಅನಿಸಿದಾಗ CI ಮತ್ತು ಅಸಿಸ್ಟೆಂಟ್ ಸೌರಭ್ನ ಎರಡೂ ಬದಿಗಳಿಂದ ಹಿಡಿದು ಅವನನ್ನು ಬಿಡಿಸಲು ಪ್ರಯತ್ನಿಸ್ತಾ ಇದ್ರು. ಆದರೆ ಯಾರಿಂದಲೂ ಕೂಡ ರಾಮ್ನನ್ನು ಹಿಡಿತದಿಂದ ಬಿಡಿಸಲು ಸಾಧ್ಯ ಆಗಲಿಲ್ಲ. ಮಿಸ್ಟರ್ ಸೌರಭ್ ಅವರೇ, ನೀವು ಹೀಗೆ ಆವೇಶಗೊಂಡ್ರೆ ನಾನು ನನ್ನ ಕರ್ತವ್ಯ ಮಾಡಬೇಕಾಗುತ್ತದೆ. ಅವನನ್ನು ಬಿಡಿ, ಅಸಲಿಗೆ ಏನಾಯಿತು ನಿಮಗೆ ಎಂದು ಹೇಳದೆ ಹೀಗೆ ಮಾಡೋದು ಸರಿಯಲ್ಲ ಎಂದರು CI. Saurabh ಕೋಪವನ್ನು ನಿಯಂತ್ರಿಸಲಾಗದೆ ರಾಮ್ನ ಕತ್ತು ಹಿಡಿದು ಒಂದೇ ನೋಟವನ್ನು ಅಸಿಸ್ಟೆಂಟ್ ಕಡೆಗೆ ಬೀರಿದ. ಅವನು ಸೌರಭ್ನನ್ನು ಬಿಟ್ಟು ತಕ್ಷಣ ಸೋಫಾದಲ್ಲಿದ್ದ ಪೇಪರ್ಗಳನ್ನು ತೆಗೆದು CIಗೆ ಓದಲು ಕೊಟ್ಟ. ಅವುಗಳನ್ನು ವಿಚಿತ್ರವಾಗಿ ನೋಡುತ್ತಾ, ಸೌರಭ್ ಅವರೇ, ದಯವಿಟ್ಟು ನಿಮ್ಮ ಕೋಪವನ್ನು ಸ್ವಲ್ಪ ನಿಯಂತ್ರಿಸಿ, ಅವನನ್ನು ಬಿಟ್ಬಿಡಿ ಪ್ಲೀಸ್ ಎಂದರು. ಅಷ್ಟರಲ್ಲಿ ಸೌರಭ್ನ ಕೈಯಲ್ಲಿ ಕೊನೆಯುಸಿರು ಎಳಿತಾ ಇದ್ದ ತಂದೆಯನ್ನು ನೋಡ್ತಾ ಇದ್ದ ಅಕ್ಷತಾಳ ಕಣ್ಗಳು ನಿಲ್ಲದೆ ಅಳ್ತಾ ಇದ್ವು. ಅವಳ ಬಿಕ್ಕಳಿಕೆಯ ಶಬ್ದವನ್ನು ಕೇಳಿದ ಸೌರಭ್ ಅತ್ತ ನೋಡಿದಾಗ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದ ಅಕ್ಷತಾಳನ್ನು ನೋಡಿ ಅಸಹ್ಯದಿಂದ ಮುಖ ತಿರುಗಿಸಿ ಒಂದೇ ಏಟಿಗೆ ರಾಮ್ನನ್ನು ಎತ್ತಿ ಬಿಸಾಡಿದ. ಈ ಕತೆ ಮುಂದುವರಿಯೋದು. ಮುಂದೆ ಏನಾಗುತ್ತೆ? ಅಕ್ಷತಾ ಜೀವನದಲ್ಲಿ ತೊಂದರೆ ಉಂಟಾಗುತ್ತಾ, ಅಥವಾ ಇದು ಸೌರಭ್ಗೆ ತೊಂದರೆ ಆಗುತ್ತಾ, ಅಥವಾ ಉಲ್ಟಾಗಿ ಸುಮನ್ಗೆ ತೊಂದರೆ ಆಗುತ್ತಾ ಅಂತ ಕಾದು ನೋಡಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ವಿಡಿಯೋ ನೋಡ್ತಾ ಇರೋರಿಗೆಲ್ಲ ಧನ್ಯವಾದಗಳು.